ಗಂಗಿ, ಎಲ್ಗೋಗಿದ್ದೆ ಗಂಗಿ? ಅಯ್ಯೋ, ಇಲ್ಲೇ ಕೂಲಿ ಹೋಗ್ಬೇಕಾಗಿತ್ತಲ್ಲ, ಹೊಲ್ಟೆವರೋ ಹೆಂಗೋ ಅಂತೇಳಿ ಕೇಳ್ಕೊಂಬರಕ್ ಹೋಗಿದ್ದೆ. ಹಾ, ಕುರಿ ಮರ್ಕಿ ಹೊಡ್ಕೊಂಡು ಹೊಲ್ಟೇನ ತ್ಯಾಲೇನೆ ಹೊಲ್ದಕ್ಕೆ? ಹ್ಞೂ ಕಣೆ, ಹೋಗ್ತೀನಿ. ಏ, ಎಲ್ಲಿ ಬುಸ್ ಬಸ್ನಾಗ ಎಲ್ಗೋದ? ಹಾ, ಉಂಬಕ್ಕಿಕ್ತೋ ಇಲ್ವಾ ಅವನಿಗೆ? ಅಯ್ಯಪ್ಪಗಾಲೇನೆ ಅವಾಗ್ಲೇ ಉಂಬಕ್ಕಿಕ್ದೆ ಉಂಡು ನಾನು ಕೂಲಿ ಹೋಗ್ಬೇಕು ಅಂತೇಳಿ ಯಾರಿಗೋ ಗೊಬ್ಬರ ಒತ್ತಕ್ಕ ಕರೆದಿದ್ರಂತೆ, ಹೋತ ಅಯ್ಯಪ್ಪ ಆಲೇನೆ. ಹ್ಞೂ, ನಾನು ಇವಾಗ ಇದಕ್ಕೆ ಹೋಗ್ತೀನಿ, ಆ, ಹುಳ್ಳಿಕಾಯಿ ಕೊಯ್ಯಕ್ಕೆ. ನೀನು ಹುಷಾರು ಕಣತೆ, ಕುರಿ ಮರಿ ಹೊಡ್ಕೊಂಡು ಹೋದಾಗ ಎಲ್ಲನ ಬಿಟ್ಟು ಎಲ್ಲನ ಕುಕ್ಕಂಡ್ ಗಿಕ್ಕಂಡಿಯ, ನೆಳ್ಳು ಮರದ ನೆಳ್ಳು ಚೆನ್ನಾಗೈತಿ ಅಂತಾನೆ. ಅಯ್ಯಯ್ಯ, ನನಗೂ ಗೊತ್ತೈತಿ ಹೇಳಿ, ಕುರಿ ಮರಿ ಹಿಂದೇನೆ ಕುಕ್ಕಬೇಕು ಅಂಬೋದು. ಹಾ, ನಂಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ದಿ, ಇವಳೊಬ್ಳು ನನಗೆ ಬುದ್ಧಿ ಹೇಳಕ್ ಬರ್ತಾಳೆ. ಹೋಗೋಗು ನೀನು ಮೊದಲು ಉಂಡು ಕೂಲಿ ಹೋಗೋದ್ ಕಲ್ತ್ಕ. ಕುರಿ ಮರಿ ಮೇಸ್ಕೊಂಬರೋ ಜವಾಬ್ದಾರಿ ನಂದು, ನನಗೆ ಗೊತ್ತೈತಿ ಹೆಂಗ್ ಮೇಯ್ಸ್ಬೇಕು, ಎಲ್ಲಿ ಹೊಡ್ಕೊಂಡು ಹೋಗ್ಬೇಕು ಅಂತನ. ನೀನು ಉಂಡು ಹೋಗು, ಹುಷಾರು. ಹಾ, ಮರದ ನೆಳ್ಳಗೆ ಮನಿಕಂಡಿ ಆಮೇಲೆ ಅಂತ ಹೇಳ್ದೆ ಅವತ್ತೊಂದ್ ದಿವಸ, ಮೊದಲನೇ ದಿವಸ ಹೊಡ್ಕೊಂಡು ಹೋದಾಗ ಮರದ ನೆಳ್ಳಗೆ ಮನಿಕೊಂಡಿದ್ದಲ್ಲ, ಅದಕ್ಕೆ ಹಂಗ್ ಮಾಡ್ಗಿಡಿ, ಆಮೇಲೆ ಎಲ್ಲ ತಪ್ಪಿಸ್ಕೊಂಡು ಅತ್ಲಾಗ ನಾವು ಓದ್ಗಿದವು ಅಂತ ಹೇಳಿ ನಮ್ಮ. ಹಾ, ನಿಂಗೆ ಒಳ್ಳೇದು ಹೇಳಿರುನು ಸಿಟ್ಟು. ಹಾ, ಹೋಗು. ಏನು ಗೊತ್ತಿರ್ಲಿಲ್ಲ, ಮೇಯ್ತವೆ ಬಿಡು ಅಂತ ಹೇಳಿ ಮನಿಕೊಂಡಿದ್ದೆ ಅವತ್ತಂತೂ. ಇವಾಗ ಗೊತ್ತಾಗೈತಿ, ಇವಾಗ ಯಾಕೆ ಮನಿಕೆ ಮನ ಮನಿಕೆ ಮಲ್ಲ ಗಿನಿಕೆ ಮಲ್ಲ. ಹಾ, ನನಗೆ ಗೊತ್ತೈತಿ. ಐ ಶ್ಶ್, ಟ್ರರ್ ಬ್ಯಾ, ಶ್ಶ್, ಶ್ಶ್, ಶ್ಶ್. ಅಯ್ಯೋ, ಈ ಅತ್ತಿಗೆ ಏನು ಹೇಳಿದ್ರು ಕಷ್ಟ. ಹಾ, ಆಮೇಲೆ ಏನಾನ ಕುರಿ ಗಿರಿ ಕಳ್ಕೊಂಬರ್ಲಿ ಅವಾಗಿರೋದು. ಹಾ, ಏನಾದ್ರೂ ಮಾಡ್ಕೊಂಬ, ನಮ್ಗೇನಂತೆ. ಹಾ, ಅವತ್ತೆ ತಾಂಡೈತೆ, ಅವತ್ತೆ ಜವಾಬ್ದಾರಿ ಕುರಿನ ಸರಿಯಾಗಿ ನೋಡ್ಕೊಂಬದು. ಹಾ, ನಾನು ಉಂಡು ಕೂಲಿ ಹೋಗ್ಬೇಕು. ಏ ಕುರಿ ಮರಿಗಳ, ಇಲ್ಲೇ ಮೇಯ್ಬೇಕು, ಇಲ್ಲಿ ಮಸ್ತಾಗಿ ಹುಲ್ಲೈತೆ, ಇಲ್ಲೇ ನೀರು ಇದಾವೆ, ಇಲ್ಲೇ ನೀರು ಕುಡ್ದು ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಆ ಕಡೆಗೆ ಹೋಗೋಣ. ಹಾ, ಇಲ್ಲೇ ಮೇಯ್ರಿ ಸುಮ್ಮನೆ.
ಓ, ಹೆಂಗೋ ಇಲ್ಲೇ ಸಾಕಮ್ಮ, ಇಲ್ಲೇ ಕುರಿಮರಿ ಹೊಡ್ಕೊಂಬಂದೈತೆ. ನಾನು ಸಾಕಮ್ಮನ ಬೈಗಾಗತಕ ಜೊತೆಗೆ ಇರ್ಬೋದು. ಹ್ಞೂ ಸಾಕಮ್ಮ, ಸಾಕಮ್ಮ, ಏನು ಕುರಿಮರಿ ಹೊಡ್ಕೊಂಬಂದಿದೀಯೇ?
ಆ, ಏನಂದೆ?
ಕುರಿಮರಿ ಹೊಡ್ಕೊಂಬಂದಿದೀಯೇ ಅಂದೆ.
ಇಲ್ಲ, ಕತ್ತೆ ಮರಿ ಹೊಡ್ಕೊಂಡ್ ಬಂದಿದ್ದೀನಿ ಮೇಯ್ಸಕ್ಕೆ. ಹಾ.
ಇದ್ಯಾಕೆ ಸಾಕಮ್ಮ, ಆ, ಏನೋ ಮಾತು ಕೇಳಿರೆ ನೀನು ಕತ್ತೆ ಮರಿ ಅಂತ ಹೇಳ್ತಾ ಇದೀಯ? ಹಾಂ.
ತಿನ್ನೇನ್ ಸಿದ್ದಜ್ಜ, ಕುರಿ ಮರಿ ಹೊಡ್ಕೊಂಡ್ ಬಂದಿ ಅದು ಗೊತ್ತೈತಿ. ಆಲೇನೆ ಈ ಕುರಿ ಮರಿಗಳ್ ತಕೊಂಡು ಆ, ಆಲೇನೆ ಒಂದು ಹತ್ತು ಹನ್ನೆರಡು ದಿವಸ ಆತು, ನೋಡಿದ್ಯಾ ನೀನು ಅಂತದ್ರಾಗ ಏನ್ ಇವತ್ತು ಹೊಸ್ದಾಗಿ ಕುರಿ ಮರಿ ಹೊಡ್ಕೊಂಡ್ ಬಂದಿದ್ಯಾ ಅಂತ ಕೇಳಿದ್ರೆ ನಾನು ಇನ್ನೇನು ಹೇಳೋಣ ಮತ್ತೆ? ಹಾ ಹಾ, ನೀನೇನು ಮೇಕೆ ಹೊತ್ತು ನೋಡ್ಕೊಂಡ್ ಬಂದೇನು?
ಹ್ಞೂ ಕಣ ಸಾಕಮ್ಮ, ಮ್ಯಾಕೆ ಹೊತ್ತು ನಾ ಹೊಡ್ಕೊಂಬಂದೆ.
ಹೌದಾ? ಏನ್ ಒಂದೇ ಒಂದ್ ತಕೊಂಡಿದ್ದೀರಾ ಮೇಕೆ ಹೊತ್ತನ್ನ? ಏನ್ ದೇವ್ರಿಗೆ ಗಿವ್ರಿಗೆ ಬಿಟ್ಟಿದ್ರು ಹೆಂಗೆ?
ಏ, ದೇವ್ರಿಗೂ ಇಲ್ಲ ದಿಂಡ್ರಿಗೂ ಇಲ್ಲ. ಆ, ಯಾರೋ ಯಾರೋ ಕುರಿಯಕ್ಕೆ ಬಿಟ್ಟಿದ್ದೆ, ಹೆಚ್ಕೊಂಡಿತ್ತು. ಅವನು ನೋಡ್ಕೊಂಬಕ್ಕಾಗಲ್ಲ ಅಂತ ಇದು ಮ್ಯಾಕೆ ಮರಿನ ಕೊಟ್ಟಿದ್ದ. ಇಷ್ಟು ದಿನ ಸಾಕಿದ್ಕೆ ಈ ದೊಡ್ಡದಾಗೈತಿ. ಹಾಂ, ಯಾವಾಗನ ಈ ಕೋಳಿ ಕರಿಯಮ್ಮನ್ನ ಮಾರಮ್ಮನ್ನ ಮಾಡಿದಾಗ ಕಡಿಯೋಣ ಅಂತ ಇದ್ದೀವಿ. ಹಾಂ, ನೀನೇನು ಐದು ಕುರಿ ಮರಿ ತಂಬಿಟ್ಟಿದ್ಯಾ? ನಿನ್ನ ಮಗ ತಂದು ಕೊಟ್ಟನೇನು? ಕಳೆದಿದ್ದ ಕುರಿ ಮರಿನ ಕದ್ಕೊಂಡೋಗಿದ್ದ?
ಹ್ಞೂ, ತಂದು ಕೊಟ್ಟ. ಹಾ, ಕುರಿ ಮರಿಗಳೇ ನಡೀರಿ, ಇಲ್ಲಿ ಯಾಕೋನ ಜಾಗ ಸರಿ ಇಲ್ಲ. ಹಾ.
ಇದ್ಯಾಕೆ ಸಾಕಮ್ಮ, ಇಲ್ಲೇ ಮಸ್ತಾಗಿ ಹುಲ್ಲೈತೆ, ಮೇಯ್ತ ಬಿಡು ಇಲ್ಲೇನೆ. ಆ, ಹೆಂಗೂ ಇವತ್ತೊಂದಿಟ್ಟು ಬಿಸಿಲು ಕಮ್ಮಿ ಐತೆ. ಹಾಂ, ನನಗೂ ಬೇಜಾರು ಒಬ್ನಿಗೇನೆ. ಹೇ, ನೀನು ಇಲ್ಲೇ ಇರು, ಇಬ್ರು ಕುಕ್ಕೊಂಡು ಮಾತಾಡೋಣ. ಹಾಂ.
ಇಬ್ರು ಕುಕ್ಕೊಂಡು ಮಾತಾಡೋಣ, ನನಗೆ ನಿಂತಾಗ ಮಾತು. ಸುಮ್ಮನೆ ಹೋಗಜ್ಜ, ಆ ಮೇಕೆ ಮರಿನ ಹೋಗು, ಅಲ್ಲೆಲ್ಲ ನನ್ನ ಬೇಲಿ ಸಾಲ ಮೇಸಾಗು. ಅದೇನೇನು ಹುಲ್ ಮೇಯ್ತೈತಿ ಮೇಕೆ ಮರಿಗಳು, ಇಲ್ಲಿ ಬಂದಿದ್ಯಲ್ಲ ನಮ್ಮ ಕುರಿ ಮರಿಗಳು ತಾಕಿ. ಸುಮ್ಮನೆ ಹೋಗೋದ ಕಲ್ತ್ ಕಾತ್ಲಾಗಿ, ನನ್ನ ತಲೆ ತಿನ್ಬೇಡ. ಹ್ಮ್.
ಸಾಕಮ್ಮ, ಯಾಕೆ ಬೇಜಾರು ಮಾಡ್ಕೊಂತೀಯ? ಹಾಂ, ನಾನು ಮ್ಯಾಕೆ ಮೇಸಕ್ಕೆ ಬಂದಿದ್ದೀನಿ, ನೀನು ಕುರಿ ಮೇಸಕ್ಕೆ ಬಂದಿದ್ಯಾ, ಇನ್ನೇನು ಅಲ್ಲಿಗೆ ಅಲ್ಲಿಗೆ ಸರಿ ಆತಲ್ಲ. ನಾವಿಬ್ಬರು ಜೊತೆಗೇನೆ ಇನ್ಮೇಲೆ ಮೇಸನ. ಹಾಂ
ಆ ಇದೇನಪ್ಪ ಇದು, ಈ ವಜ್ಜ ಏನೇನೋ ಮಾತಾಡ್ತಾನೆ. ಆ ಅಜ್ಜಿ ಊರಾಗಿಲ್ವೇನಪ್ಪ, ಅದಕ್ಕೆ ಅನ್ಸುತ್ತೆ ಹಿಂಗೆಲ್ಲ ಮಾತಾಡ್ತಾ ಇರೋದು.
ಸಾಕಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ಬಾ, ಇಬ್ರು ಕುರಿಮರಿಗಳ್ನ ಅತ್ಲ ಹೊಡ್ಕೊಂಡು ಹೋಗೋಣ ಒಂದಿಷ್ಟು ದೂರನ. ಅಲ್ಲೆಲ್ಲನ ಹುಲ್ಲೈತೆ, ಇಲ್ಲಿ ಈ ಕೆರೆ ಮಗ್ಲಾಗೆ ಮೇಯಲ್ಲ. ಹಾಂ, ಕುರಿಮರಿಗಳು ಹುಲ್ಲೇನೋ ಚೆನ್ನಾಗೈತೆ, ಆದರೆ ಮೇಯಲ್ಲ. ಆತಾತ ಒಂದಿಟ್ಟು ದೂರ ಹೋಗೋಣ ಬಾ. ಅಲ್ಲಿ ಒಂದಿಟ್ಟು ಇವು ನೀಲಗಿರಿ ಮರ ಅವು ಇವು ಎಲ್ಲನ ಐದಾವೆ. ಹಾಂ, ಕಾಡಿದ್ದಂಗೈತೆ, ಅಲ್ಲಿಗೆ ಹೋದ್ರೆ ಚೆನ್ನಾಗಿ ಮೇಯ್ತವೆ. ಹಾಂ, ಬಾ ಹೋಗೋಣ.
ಯಾಕೆ ಸಿದ್ದಜ್ಜ, ಯಾಕೆ ಕಡಿತೈತೇನ್ ಮೈಯಾಗೆ? ಆ ಎಲ್ಲಿ ಆ ಅಜ್ಜಿ ಇಲ್ವೇನ್ ಮನೆಯಾಗೆ?
ಇಲ್ಲ ಕಣ್ಸಾಕಮ್ಮ, ಮಗಳೂರ್ಗೂ ಹೋಗ್ತೀನಿ ಜಾತ್ರೆ, ಅಲ್ಲಿ ಒಂದು ಎರಡು ದಿವಸ ಇದ್ದು ಬರ್ತೀನಿ ಅಂತ ಹೋದ್ಲ ಅಜ್ಜಿ. ಒಂದು ತಿಂಗಳ ತಾಲಿ ಹೋಗಿ ಬರಲೇಬೇಡ್ದೆ ಊರಿಗೆ. ಹಾಂ ನೋಡು, ಹೋದಾಳ ಅತ್ಲೆಗೆ ಹೋದ್ಲು.
ಓ ಅದಕ್ಕೇನೆ ನೀನು ಹಿಂಗೆ ಆರ ಆಡ್ತಿರೋದು ಆ ಅಜ್ಜಿ ಇಲ್ಲದಕ್ಕೆ. ಸುಮ್ಮನೆ ಹೋಗ್ತೀಯಾ ಇಲ್ವಾ? ನನಗೇನ್ ಹೇಳ್ತೀಯಾ? ಹೋಗಿ ಕರ್ಕೊಂಬರಕ್ ಹೋಗಿ, ನಿನ್ ಮಗಳೂರ್ಗ್ ಹೋಗಿ ಆ ಅಜ್ಜಿನ. ಹಾ, ನಿನ್ನ ಆಟನ ನನ್ ತಂಗ ನಡ್ಸಕ್ ಬರ್ಬೇಡ.
ಹೋದ್ರೆ ಹೋಗ್ಲಿ ಬಿಡು ಸಾಕಮ್ಮ, ನಾನು ಯಾಕೆ ಕರಿಯಕ್ಕೆ ಹೋಗೋಣ? ಅವಳಾಗೆ ಅವಳಿಗೇನೆ ಜವಾಬ್ದಾರಿ ಇರಬೇಕು. ಹಾಂ, ಅವ ಅಜ್ಜನ ಒಬ್ಬನೇ ಬಿಟ್ಟು ಬಂದಿದ್ನಲ್ಲ, ಅಲ್ಲಿ ನೋಡಿ ಮನೆಯಾಗ ಯಾರೂ ಇಲ್ಲ, ಅವ ಅಜ್ಜ ಒಬ್ಬನೇ ಇದ್ದಾನೆ, ಹೋಗ್ಬೇಕು ಅಂಬೋದು ಒಂದು ಏಟು ಇಲ್ಲ ಅವಳಿಗೆ. ಹಾಂ ಬಿಡು, ಹೋದ್ರೆ ಹೋಗ್ಲಿ, ನನಗೇನು ಎಲ್ಲ ಹೋಟ್ಲಾಗಾದ್ರೂ ತಿಂದ್ಕೊಂಡು, ಇಲ್ಲಾಂದ್ರೆ ಯಾರ ಮನೆಗಾದ್ರೂ ಒಂದಿಟ್ಟು ಸಾರಿಸ್ಕೊಂಬಂದು ಉಮ್ತೀನಿ, ಮನೆ ಕೆಂಬ್ತೀನಿ, ಒಂದು ಇದು ಮ್ಯಾಕೆ ಹೊತ್ತೊಂದು ಮೇಸ್ಕೊಂಡು ಅಷ್ಟೇ. ಹಾಂ ಬಾ ಹೋಗೋಣ ಅತ್ಲಾಗೆ, ಅತ್ಲಾಗ ಹೋಗಿ ಕುಕ್ಕೊಂಡು ಮಾತಾಡೋಣ.
ಅಜ್ಜ, ನಿನ್ಗೇನ್ ತಲಗಿಲ್ಲ ಕೆಟ್ಟೈತೋ ಹೆಂಗೆ? ಹಾ, ಸುಮ್ಮನೆ ಹೋಗತ್ ಕಲ್ತ, ನಾನು ನಿನ್ ಜೊತೆಗೆ ಬರಲ್ಲ. ನನಗೆ ಗೊತ್ತೈತೆ ಕುರಿ ಮರಿಗಳನ್ನ ಹೆಂಗ್ ಮೇಯ್ಸ್ಬೇಕು ಅಂತ, ನೀನೇನ್ ಹೇಳ್ಕೊಡ್ಬೇಡ ನನಗೆ. ಅಲ್ಲಿ ಮೇಸು ಇಲ್ಲಿ ಮೇಸು ಅಂತ. ಸುಮ್ಮನೆ ನಿನ್ ಮ್ಯಾಕೆ ಹೊತ್ತು ನಾ ಹಿಡ್ಕೊಂಡು ಹೋಗತ್ಲಾಗೆ. ಇಷ್ಟಿನ ಎಲ್ಲಿ ಹೋಗ್ತಿದ್ದ ಅಲ್ಲಿಗೆ ಹೋಗು. ಈಗ ಇವಾಗ ಯಾಕೆ ಇಲ್ಲಿಗೆ ಬಂದಿದ್ಯಾ?
ಅಯ್ಯೋ, ನಾನು ದಿನ ಇಲ್ಲಿಗೆ ಕಣ ಬರೋದು, ನೀನಿನ್ನ ಇವತ್ತಿನ ಈ ಕಡೆಗೆ ಬಂದಿದ್ಯಾ ಅನ್ಸುತ್ತೆ. ಹಾಂ, ಕೆರೆ ತಾಕಿ ಬಾ, ಇಲ್ಲಿ ಕೆರೆ ಮಗ್ಲಾಗೆ ನೀರು ಸ್ಯಾನ್ ಇರ್ತದೆ ನೋಡು, ಒಂಥರ ನೀಸ್ ನೀಸು. ಹ್ಞೂ, ಅದಕ್ಕೆ ಮೇಯಲ್ಲಿಲ್ಲ. ಬಾ ಅತ್ಲಾಗ ಹೋಗ, ನನಗೂ ಬೇಜಾರಾಗ್ತಿತ್ತಾ, ಅಲ್ಲಿ ಯಾರೋ ಇರಂಗ ಇದಾರಲ್ಲ ಅಂತೇಳಿ ನೀನು ನೋಡಿದೆ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಅತ್ಲಾಗೆ ಹೋದ್ರೆ ಚೆನ್ನಾಗೈತೆ ಹುಲ್ಲು. ಹ್ಞೂ.
ಹೌದಾ, ನಾನು ಹೋಗ್ತೀನಿ, ನೀನ್ ಇಲ್ಲೇ ಮೇಸು, ಅತ್ಲಾಗ ಹೋಗು ನೀನು. ಹ್ಮ್, ಕುರಿ ಮರಿಗಳ ನಡೀರಿ, ಇಲ್ಲಿ ಯಾಕೋ ವಾಸ್ತು ಸರಿ ಇಲ್ಲ. ಆ ಅಜ್ಜಿ ಎಲ್ಗೋದ್ಲ ಏನು, ಹೋಗಿ ಕರ್ಕೊಂಬರ್ಬೇಕು. ಅದ್ ಬಿಟ್ಬಿಟ್ಟು ನನ್ ತಕ್ಷಣ ಆಟ ಆಡಕ್ ಬರ್ತಾನೆ ಇವ ಅಜ್ಜ. ಹಾ, ನಾ ಸಿಕ್ಕೆಟ್ಟಾನ ನಾಸಿಕೆ ಆಗಲ್ವೇನಪ್ಪ ಈ ಅಜ್ಜಿಗೆ? ಇಟ್ಟೊಂದು ವಯಸ್ಸಾದ್ರೂ ನಿನ್ನನು ಹುಡುಗಾಡ್ದಂಗ ಆಡ್ತಾನ ಹಂಗೇನು.
ಅಯ್ಯೋ, ಇದೇನು ಸಾಕಮ್ಮ, ನನ್ನ ಬಿಟ್ಟು ನೀನು ಒಬ್ಬಳೇ ಹೊರಟ್ಬಿಟ್ಟೆ, ಇರು ನಾನು ಬರ್ತೀನಿ.
ಜೋ, ನನ್ನಿಂದ ಬಂದ್ರೆ ಏನು ಇಲ್ಲ ನೋಡು, ನೀನು ಸುಮ್ಮನೆ ಅಲ್ಲೆಲ್ಲ ಎತ್ಲಾಗನ ಮಾಡ್ಕೊಂಡು ಹೋಗು, ನನ್ನಿಂದ ಬರಬೇಡ, ನನ್ ಕುರಿ ಮರಿಗಳು ಮೇಯಲ್ಲ. ನಿನ್ ಮ್ಯಾಕೆ ಹೊಡ್ಕೊಂಡ್ ಬಂದ್ರೆ.
ಅಯ್ಯೋ ಬತ್ತೀನಿ ಇರು ಸಾಕಮ್ಮ, ನನಗೂ ಬೇಜಾರು ಒಬ್ನಿಗೇನೆ ಇದೊಂದು ಮ್ಯಾಕೆ ಹೊಡ್ಕೊಂಡು ಓಡಾಡಕ್ಕೆ. ಹಾಂ, ನಿನ್ನ ಕುರಿಮರಿಗಳು ಒಂದೇ ಇದೆ ಇದ್ದಾವೆ, ಅದ್ರ ಜೊತೆಗೆ ಇದನ್ನು ಮೇಯ್ದ್ರೆ ಹಂಗೆ, ಹಾಂ ಅದ್ರ ಜೊತೆಗೆ ಆಟ ಆಡ್ಕೊಂಡು ಕುರಿಮರಿಗಳ ಜೊತೆಗೆ ಇದನ್ನು ಮೇಯ್ತೈತಿ. ಹಾಂ ಬಂದೆ ಬಂದೆ ಇರು. ಯಾಕೆ ಮರಿ, ನಡಿ ನಡಿ, ಕುರಿಮರಿಗಳ ಜೊತೆಗೆ ಮೇಯ್ ನಡಿ. ಹಾಂ.
ಅವಜ್ಜಿಗೆ ಅವಜ್ಜಿ ಇಲ್ದಿದ್ರೆ ಅದು ಹೆಂಗಾಗುತ್ತಪ್ಪ? ಹಾ, ಕಣ್ಕಂಡು ಹೆಂಗಸ್ರ ಹಿಂದೆ ಹೋಗ್ತಾನೆ. ಈಗ ನನ್ನಿಂದ ಬಂದೇವನಿ, ನಾ ಸಿಕ್ಕೆಟ್ಟಾನ. ಏನನ ಬರ್ಲಿ ಇಲ್ಲಿಗೆ, ಗ್ರಾಚಾರ ಬಿಡ್ಸ್ಕೊಳ್ತೀನಿ.
ಮ್ಯಾಕೆ ಓತಾ ನಡಿ ನಡಿ, ಅಲ್ಲಿ ಕುರಿ ಮರಿಗಳಿದಾವೆ, ಅಲ್ಲಿ ಜೊತೆಗೆ ಮೇಯಿ. ನಾನು ಇಲ್ಲೇ ಸಾಕಮ್ಮನ ಜೊತೆಗೆ ಕುಕ್ಕೊಂಡು ಮಾತಾಡ್ತೀನಿ. ಹಾಂ ಹೋಗು.
ಅಯ್ಯೋ ದೇವ್ರಿ, ಅಷ್ಟೊಂದು ಬೈದ್ರು ನೀ ಅಜ್ಜ ತಿರ್ಗಾ ಇಲ್ಲಿಗೆ ಬಂದ್ನಲ್ಲಪ್ಪ. ಅಜ್ಜ, ಯಾಕೆ ನೀನು ನನ್ನಿಂದ ಬರ್ತಾ ಇದೆಯಲ್ಲ?
ಅಯ್ಯೋ ಸಾಕಮ್ಮ, ಹಾಂ ನೀನು ಒಬ್ಳೆ ಅಲ್ವಾ, ಓಸು ಕುರಿ ಮರಿಗಳ್ನ ನೋಡ್ಕಮಕ್ಕೆ ನಿನಗೂ ಕಷ್ಟ ಆಗುತ್ತೆ. ನಂದಿರೋದು ಒಂದೇ ಮ್ಯಾಕೆ ಓತ, ಹಾಂ ಅದನ್ನ ನಾನು ಇನ್ನೆಲ್ಲಿ ಹೊಡ್ಕೊಂಡು ಹೋಗೋಣ ಹೇಳು? ಕುರಿ ಮರಿಗಳ ಜೊತೆಗೆ ಆಟ ಆಡ್ಕೊಂಡು ಮೇಯ್ತೈತೆ. ನಾನು ನೀನು ಹಾಗಾಲಿ ಮರದಡೆ ಕುಕ್ಕಮ್ಮನ ಬಾ ಮಾತಾಡೋಣ. ಹಾಂ ಸುಮ್ಮನೆ ಯಾಕೆ ನಿಂತ್ಕೊಂತೀಯ? ಅವು ಪಾಡಿಗೆ ಅವು ಮೇಯ್ತವೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಹ್ಞೂ
ಅಜ್ಜ, ನನ್ನ ಕುರಿ ಮರಿಗಳನ್ನ ನಾನು ಮೇಸೋದು ಚೆನ್ನಾಗಿ ಗೊತ್ತೈತಿ, ನೀನೇನು ಬೇಕಾಗಿಲ್ಲ ನನಗೆ. ಹಾ, ಸುಮ್ಮನೆ ಹೋಗ್ತೀಯ ಇಲ್ವೋ? ಎಲ್ಲಿಂದ ಗಂಟು ಬಿದ್ದೆ ನೀನ್ ನನಗೆ ಇವತ್ತು? ಯಾಕನ ಈ ದಿನಾನೇ ಸರಿ ಇಲ್ಲ ಅನ್ಸುತ್ತೆ. ಅಯ್ಯೋ, ನಾ ಏನು ಇವತ್ತು ಕುರಿ ಮರಿಗಳನ್ನ ಚೆನ್ನಾಗಿ ಮೇಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಕಡೆಗೆ ಬಂದ್ರೆ ನೀನು ಯಾವ ಮೇಕೆ ಹೊತ್ತು ನಾಡ್ಕೊಂಡು ನನ್ನಿಂದ ಬಿದ್ದಿದ್ಯಲ್ಲ. ಸುಮ್ಮನೆ ಹೋಗ್ತೀಯ ಇಲ್ವೋ? ಹಸಿಕೆ ನನ್ನ ತಲೆ ತಿನ್ಬೇಡ. ನಾನು ಎಲ್ಲೂ ಕುಕ್ಕಮಂಗಿಲ್ಲ, ಕುರಿ ಮರಿ ಹಿಂದೆನೇ ಇರ್ಬೇಕು. ಅವು ಎತ್ಲಾಗನ ಹೋಗ್ಬಿಡ್ತಾವೆ, ಅದಕ್ಕೇನೆ. ಹಾ, ನೀನ್ ಮ್ಯಾಕೆ ಹೊತ್ತು ನಾವು ಹೋಗು, ಅಲ್ಲೆಲ್ಲ ನಾನು ಸೊಪ್ಪಿರತಕ್ ಬಿಡೋಗ್ ಹೋಗಿ. ಮ್ಯಾಕೆ ಹೊತ್ತುಗಳು ಹುಲ್ಲು ಮೇಯಲ್ಲ, ಇಲ್ಲಿ ಹೊಡ್ಕೊಂಬರ್ಬೇಡ ಕುರಿ ಮರಿ ತಾಕಿ. ಸುಮ್ಮನೆ ಕುರಿ ಮರಿಗಳನ್ನೂ ಮೇಯ್ಯೋದನ್ನು ಕೆಡಿಸ್ತವೆ.
ಅಯ್ಯೋ ನನ್ನ ಕುರಿ ಮರಿ ಏನು ಹಂಗೇನು ಮಾಡಲ್ಲ ಕಣ್ಸಾಕಮ್ಮ, ನನ್ನಂಗೆ ತುಂಬ ಒಳ್ಳೇದು. ಹಾಂ ಬರೀ ಮುದ್ದು ಮಾಡತ್ತಷ್ಟೇನೆ. ಹೋಗಿ ನೆಕ್ಕುತ್ತೆ, ಆಮೇಲೆ ಹುಲ್ಲು ಪಲ್ಲು ಮೇಯ ಇದ್ರೆ ಹಾಂ ತೋರಿಸ್ಕೊಡುತ್ತೆ ಮೇಯ್ರಿ ಅಂತಾನ. ಹಾಂ ನನ್ನ ಮ್ಯಾಕೆ ಮರಿ ಒಳ್ಳೇದು, ತುಂಬ ಒಳ್ಳೇದು. ನನ್ನಂಗೇನೆ ಸಾಧು ಪಾಣಿ ಅಂಥದ್ದೆಲ್ಲ ಏನು ಮೇಯ್ ಮೇಯ್ಯದ ಕೆಡ್ಸಲ್ಲ, ಏನೂ ಇಲ್ಲ. ಬಾ ಮೇಯ್ತಿರ್ತವೆ ನಮ್ಮ ಮ್ಯಾಕೆ ಮರಿ ಇದ್ದರೆ ಕುರಿ ಮರಿಗಳು ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ, ಇಲ್ಲೇ ಇರ್ತವೆ ನಿನ್ನ ಓಸುನು. ಬಾ ಇಲ್ಲಿ ಕುಕ್ಕಮ್ಮನ, ಸುಮ್ಮನೆ ಯಾಕೆ ನಿಂತ್ಕೊಂಡು ಕಾಲು ನೋಯ್ಸ್ಕೆಂತಿ ಹೇಳು. ಹಾಂ ಅಯ್ಯೋ ಇಲ್ಲಿ ನೆಳ್ಳೆ ಇಲ್ಲ, ಅಲ್ಲಿಗೆ ಹೋಗೋಣ ಬಾರ್ಸಕಮ್ಮ, ಅಲ್ಲಿ ಚೆನ್ನಾಗಿ ನೆಳ್ಳೈತಿ, ಬಾ ಕುಕ್ಕಮ್ಮನ.
ಅಜ್ಜೋ, ನಿಂದ ಯಾಕ ಜಾಸ್ತಿ ಆತು ಬತ್ತಾ ಬತ್ತಾ? ಏನ್ ಹಿಂಗ್ ಹತ್ರಕ್ ಬರ್ತಾ ಇದೆಯಲ್ಲ? ಹಾ, ಒಂದಿಟ್ಟು ದೂರ ನಿಂತ್ಕ ಮತ್ ಕಲ್ತ್ಕ. ನಾನು ಯಾವ ನೆಳ್ಳಕ್ಕೂ ಬರಲ್ಲ, ಏನೂ ಇಲ್ಲ. ನನಗೆ ಬಿಸಿಲೇ ಇರ್ಲಿ ಅವಳು, ಬಿಸಿಲು ಇದ್ರೂ ಪರವಾಗಿಲ್ಲ, ನಾನು ಆ ಕುರಿ ಮರಿ ಹಿಂದೆನೇ ಇರ್ತೀನಿ, ನನಗೇನು ಬೇಜಾರೇನು ಆಗಲ್ಲ. ಸುಮ್ಮನೆ ಹೋಗು ನೀನು.
ಅಯ್ಯೋ ಬಾರ್ಸಕಮ್ಮ, ಸುಮ್ಮನೆ ಕುಕ್ಕಮ್ಮನ. ಅಯ್ಯೋ ನೀನು ಏಟತ್ತಂತ ನಿಂತ್ಕೊಂಡಿರ್ತೀಯ ಕಾಲೆಲ್ಲ ನೋಯಿಸ್ಕೊಂಡು? ಹಾಂ ಹಿಂಗೆ ಆರಾಮಾಗಿ ಮೇಯ್ಸ್ಕೊಂಡು ಹೋಗೋ ಬದಲು ಇನ್ನು ನಿಂತ್ಕೊಂಡು ಕಾಲು ಯಾಕೆ ನೋಯ್ಸ್ಕೊಂತೀಯ, ತಲೆ ಯಾಕೆ ಸುಡಿಸ್ಕೊಂತೀಯ? ಹಾಂ ಬಾ ಅಲ್ಲಿ ಕುಕ್ಕಮ್ಮನ.
ಕುರಿ ಮರಿಗಳೇ, ಯಾಕನ ಇವತ್ತು ದಿನಾನೇ ಸರಿ ಇಲ್ಲ ಅನ್ಸುತ್ತೆ. ಇಲ್ಲೆಲ್ಲೂ ಬೇಡ, ಸೀದಾ ಅತ್ಲಾಗೆ ದೂರ ಹೋಗೋಣ. ಹಾ, ಇವಜ್ಜ ಇಲ್ಲೇ ಸಾಯ್ಲಿ. ಯಾಕನ ನನ್ನ ತಲೆ ತಿಂಬಕ್ ಬಂದೇವನೆ. ನಡೀರಿ, ಆ ಮ್ಯಾಕೆ ಮರಿನ ಬಿಟ್ಟು ನೀವು.
ಸಾಕಮ್ಮ, ಇನ್ನ ಎಲ್ಲಿಗೆ ಹೊಡ್ಕೊಂಡು ಹೋಗ್ತೀಯಾ? ಇಲ್ಲೇ ಮೇಯ್ತವೆ ಹೇಳು, ಇಲ್ಲೇ ಹುಲ್ಲೈತೆ, ಇಲ್ಲೇನೆ ಮರದ ನೆರಳು ಐತೆ ನಮಗೆ ಕುಕ್ಕೊಂಡು ಮಾತಾಡೋಕ್ಕೆ, ಇನ್ಯಾಕೆ ಅತ್ಲಾಗ ಹೋಗ್ತೀಯ? ಹಾಂ
ಅಜ್ಜ, ನಿನ್ಗೇನ್ ಮಾನ ಮರ್ಯಾದೆ ಐತೋ ಇಲ್ವೋ? ಯಾರನ್ನ ನೋಡಿದ್ರೆ ಏನ್ ತಿಳ್ಕೊಂಬಲ್ಲ? ಹಾ, ನಮ್ಮಿಬ್ರ ಬಗ್ಗೆನಾ ತಪ್ಪು ತಿಳ್ಕೊಂತಾರೆ. ಸುಮ್ಮನೆ ಹೋಗೋದ್ ಕಲ್ತ್ಕ.
ಅಯ್ಯೋ ಬಿಡ್ಸಾಕಮ್ಮ, ನಿನಗೂ ಹೆಂಗೂ ಅತ್ಲಾಗೆ ಗಂಡಿಲ್ಲ, ಗಂಡೆಲ್ಲೋ ಕೆಲ್ಸಕ್ಕೆ ಹೋಗ್ಯವನೆ, ನನಗೂ ನನ್ನ ಹೆಂಡ್ತಿ ಇಲ್ಲ, ಅವಳು ಊರಿಗೆ ಹೋಗ್ಯಾಳು, ಊರಿಗೆ ಹೋದಳು ಬಂದೇ ಇಲ್ಲ. ಹಾಂ ಮನೆಯಾಗೂ ಬೇಜಾರು, ಇಲ್ಲೂ ಬೇಜಾರು ಅಂತ ಹೇಳಿ ಇಬ್ರಿಗೂ ಹೊಂದಿಕೆ ಆಗುತ್ತೆ ಅಂತ ಮಾತಾಡ್ಸಕ್ಕೆ ಬಂದರೆ ನೀನೇನು ಸಾಕಮ್ಮ ಹಿಂಗೆ ರೇಗ್ ರೇಗ್ ಬೀಳ್ತೀಯ ನನ್ನ ಮೇಲೆ? ಹಾಂ ಏನೋ ಸುಮ್ಮನೆ ಕುಕ್ಕೊಂಡು ಮಾತಾಡಕ್ಕೆ ಕರ್ದಮ್ಮ, ನಿನ್ನೇನಾದ್ರೂ ಏನೋ ಬೇರೆದಕ್ಕೆ ಏನಾರ ಕರ್ದ್ನಿ?
ಹ್ಞೂ, ಕರಿಕೆ ಕರಿಕೆ, ಈಗ ಮಾತಾಡಕ್ ಕರಿಕೆ, ಆಮೇಲೆ ಮನಿಕೆ ಮಕ್ಕು ಕರಿ ಕರಿಕೆ. ಗೊಸ್ಲ ಸುಮ್ಮನೆ ಹೋಗ್ತೀಯ ಇಲ್ವೋ? ಆ ಜಲ್ ಸುರ್ಸ್ಕೊಂಬತ್ತಾನೆ ಹೆಂಗಸ್ರಂದ್ರೆ ಸಾಕು ಹಂಗೇನೆ. ಹಾ, ಅವಜ್ಜಿ ಇದ್ರೆ ಹಂಗೇನೆ, ಹಂಗೆ ಅಲ್ಲಿ ಮರಿಯಾಗಿರ್ತಾನೆ. ಅವಜ್ಜಿ ಇಲ್ಲ ಅಂದ್ರೆ ಹಿಂಗಾಡ್ತೀಯ. ಊರಾಗೆ ಯಾವ ಹೆಂಗಸ್ರು ಸಿ ಕಂಡ್ರು ಸೀರೆ ಸೆರಗಿ ಹಿಡ್ಕೊಂಡು ಹೂವು ಅಳ್ಟ್ಬಿಡ್ತೀಯ, ವಾಸನೆ ಹಿಡ್ಕೊಂಡು. ಥೂ, ನಾಚಿಕೆ ನಿನ್ಗೆ. ನಾನು ಬಂದ್ರೆ ನನ್ನಿಂದ ಏನೂ ಇಲ್ಲ ನೋಡು, ಯಾತನ್ ತಕೊಂಡು ಗೊಟ್ಟಿಸ್ತೀನಿ, ಬರಬೇಡ ನೀನು.
ಅಯ್ಯೋ, ಈ ಸಾಕಮ್ಮ ಯಾಕೆ ಹಿಂಗೆ ಆಡ್ತಾಳಪ್ಪ? ಹಾಂ, ಏನು ನನಗೂ ಬೇಜಾರಾಗ್ತಿತ್ತು. ಒಂದೇ ಒಂದು ಮ್ಯಾಕೆ ಓತಾ ಸಾಕಮ್ಮನ ಐದು ಕುರಿ ಮರಿ ಇದ್ದಾವೆ, ಜೊತೆಗೆ ಮೇಸಿರೆ ಚೆನ್ನಾಗಿ ಮೇಯ್ತಾವೆ ಅಂತ ನಾನಂದರೆ ನನ್ನೇನೆ ಬೈದ್ಬಿಟ್ಟು ಹೋಗ್ತಾಳೆ, ಬರಬೇಡ ಅಂತಾನೆ. ಅಯ್ಯ, ನಮ್ಮ ಮ್ಯಾಕೆ ಮರಿ ಬೇರೆ ಮೇಯಲ್ಲ, ಒಂದೇ ಇದ್ರೆ. ಹಾಂ, ಕುರಿ ಮರಿಗಳ ಜೊತೆಗಿದ್ರೆ ಮೇಯುತ್ತೆ ಅಂತ ನಾನು ಬಂದರೆ ಈ ಸಾಕಮ್ಮ ನನ್ನೇ ಬರಬೇಡ ಅಂತಾಳೆ. ನನ್ನ ಮ್ಯಾಕೆ ಓತಾನೇನೆ ಕುರಿ ಮರಿಗಳಿಂದ ಓಡೋಗ್ತೈತೆ. ಹಾಂ, ನಾನು ಯಾಕೆ ಇಲ್ಲೇರನ, ಹೋಗೋಣ ನಾನು. ಹಾಂ, ಸಾಕಮ್ಮ ಸುಮ್ಮನೆ ತಮಾಷೆಗೆ ಹಂಗಂತಾಳೆ, ಬೈತಾಳೆ ಅಷ್ಟೇನೆ. ಹಾಂ, ಹೋದ್ರೆ ಏನೋ ಅಂಬಲ್ಲ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.